ನಮಸ್ಕಾರ ಸ್ನೇಹಿತರೆ, Mohitha real ಎಸ್ಟೇಟ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನೋಡಿ. ನೋಡಿ, ಇದು ಈ ಜಾಗ ಬಂದಿರೋದು 2.5 ಎಕರೆ, ಲೋ ಪ್ರೈಸ್. ನಿಮಗೆ ಯಾರು ಹೇಳಿದ್ರಂಥ ಬೆಲೆಯಲ್ಲಿ ಸಿಗುತ್ತೆ, ಇದು ಊಹಿಸ್ತಾ ಇರೋಂಥ ಬೆಲೆಯಲ್ಲಿ ಸಿಗುತ್ತೆ. 18 ಲಕ್ಷ ಹೇಳ್ತಾರೆ ಫೈನಲ್ ರೇಟು. ಕೂತ್ಕೊಂಡ್ರೆ ಒಂದು ಸ್ವಲ್ಪ ಇನ್ನೂ ನೆಗೋಷಿಯಬಲ್ ಆಗುತ್ತೆ. 2.5 ಎಕರೆ ಲೋ ಪ್ರೈಸ್. ನೋಡಿ, ಆ ಕಾರ್ ಕಾಣಿಸ್ತಿದೆಯಲ್ಲ, ಅಲ್ಲಿಂದನೇ ಜಾಗ ಸ್ಟಾರ್ಟ್ ಆಗುತ್ತೆ. 2.5 ಎಕರೆ ತುಂಬ ಚೆನ್ನಾಗಿರೋಂಥ ಜಾಗ. ನಿಮಗೆ ಮಳವಳ್ಳಿಯಿಂದ 45 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 145 ಕಿಲೋಮೀಟ್ರ್ ಆಗುತ್ತೆ, ಕೊಳ್ಳೇಗಾಲದಿಂದ ನಿಮಗೆ 45 ಕಿಲೋಮೀಟ್ರ್ ಆಗುತ್ತೆ. TC ಇದೆ, ಅಲ್ಲವರೆಗೂ ಬರುತ್ತೆ. ಒಳ್ಳೆ ಲೆವೆಲ್ ಆಗಿದೆ, ಯಾವ ರೀತಿ ಏನೇನು ತೊಂದರೆ ಇಲ್ಲ. ತುಂಬ ಚೆನ್ನಾಗಿರೋಂಥ ಜಾಗ. ಲೋ ಪ್ರೈಸ್, ಲೋ ಪ್ರೈಸ್ ಅಂತಿದ್ದರು. ಬನ್ನಿ, ಒಂದು 2.5 ಎಕರೆ ಜಾಗ ಇದೆ. ನಿಮ್ಗೆ ಒಂದು 50 ಲಕ್ಷದೊಳಗಡೆ ಎಲ್ಲ ಥರನೂ ತೀರೋಗ್ಬಿಡುತ್ತೆ. ಫೆನ್ಸಿಂಗು, ಬೋರು ಎಲ್ಲ ಥರನೂ ಕ್ಲೋಸ್ ಆಗ್ಬಿಡುತ್ತೆ. ತುಂಬ ಚೆನ್ನಾಗಿರೋಂಥ ಜಾಗ. ಮತ್ತು ಈ ಏರಿಯಾದಲ್ಲಿ ಇವಾಗ ಎಲ್ಲ ಜಮೀನುಗಳು ಡೆವಲಪ್ಮೆಂಟ್ ಆಗ್ತಾಯಿದೆ. ಇಲ್ಲಿ ನೀವು ಬಂಡವಾಳ ಹಾಕಿದ್ರು ಸಹ ಮುಂದಕ್ಕೆ ಒಳ್ಳೆ ಒಳ್ಳೆ ರೀತಿಯಲ್ಲಿ ಬೆಲೆ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ನೋಡಿ, ಅದೇ ರೋಡು, ಆ ರೋಡಿಂದನೂ ಸ್ಟಾರ್ಟ್ ಆಗುತ್ತೆ ನಿಮಗೆ. ತುಂಬ ಚೆನ್ನಾಗಿರೋಂಥ ಜಾಗ, ರೆಡ್ ಸಾಯಿಲು, ಒಳ್ಳೆ ಲೆವೆಲ್ ಇದೆ, ಹಿಲ್ಸ್ ವ್ಯೂ ಇದೆ. ಮಹದೇಶ್ವರ ಬೆಟ್ಟ ರೋಡಿಂದ ನಿಮ್ಗೊಂದು 5 ಕಿಲೋಮೀಟ್ರ್ ಒಳಗಡೆ ಬರಬೇಕು. ತುಂಬ ಚೆನ್ನಾಗಿದೆ ಜಾಗ. ಮೈಸೂರಿಂದ 75 ಕಿಲೋಮೀಟ್ರು. ಯಾವ ರೀತಿ ವ್ಯವಸಾಯ ಮಾಡಿಲ್ಲ, ಒಳ್ಳೆ ಭೂಮಿ, ಸಾವಯವ ಕೃಷಿ ಮಾಡೋದು ತುಂಬ ಚೆನ್ನಾಗಿದೆ.